ನಮಸ್ಕಾರ ಬಂಧುಗಳೇ, ಕರ್ನಾಟಕ ಸರ್ಕಾರ ಹೊಸ ಅಧ್ಯಾಯವನ್ನ ರಾಜ್ಯದಲ್ಲಿ ಆರಂಭ ಮಾಡಿದೆ. ನಾವು ಗಂಗಾರತಿಯನ್ನ ನೋಡೋದಕ್ಕೆ ಉತ್ತರ ಪ್ರದೇಶಕ್ಕೆ ಪ್ರಯಾಣವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ಇತ್ತು. ಆದರೆ ಈಗ ರಾಜ್ಯ ಸರ್ಕಾರದ ಮುತುವರ್ಜಿಯ ಹಿನ್ನೆಲೆಯಲ್ಲಿ ಕಾವೇರಿ ಆರತಿಯನ್ನ ಗಂಗಾರತಿ ಮಾದರಿಯಲ್ಲೇ ಕಾವೇರಿ ನದಿಯ ತೀರದಲ್ಲಿ ಆರಂಭ ಮಾಡಲಾಗಿದೆ. ಶ್ರೀರಂಗಪಟ್ಟಣದ ಕಾವೇರಿ ನದಿ ತೀರದಲ್ಲಿ ಆಯೋಜನೆ ಮಾಡಿರುವಂತಹ ಈ ಗಂಗಾರತಿ ಪ್ರಾಥಮಿಕವಾಗಿ ಅಂದರೆ ಪ್ರಾಯೋಗಿಕವಾಗಿ ಕೇವಲ 5 ದಿನಗಳ ಕಾಲ ನಡೆಯುತ್ತೆ. ಕಾವೇರಿ ನದಿ ತೀರದಲ್ಲಿ ಸಂಜೆ 6 ಗಂಟೆಯ ನಂತರ ಅಂದರೆ ಸೂರ್ಯ ಅಸ್ತಮದ ನಂತರ ಈ ಕಾವೇರಿ ಆರತಿಯನ್ನ ಮಾಡಲಾಗುತ್ತೆ. ಜಿಲ್ಲಾಡಳಿತ ಉಸ್ತುವಾರಿಯನ್ನ ತೆಗೆದುಕೊಂಡು ಈ ಕಾವೇರಿ ಆರತಿಯನ್ನ ಪ್ರಾಯೋಗಿಕವಾಗಿ 5 ದಿನಗಳ ಕಾಲ ನಡೆಸುತ್ತಾ ಬಂದಿದೆ. ಒಂದು ಕಡೆ ಮೈಸೂರು ದಸರಾ ನಡೀತಾ ಇದೆ, ಮತ್ತೊಂದು ಕಡೆ ಶ್ರೀರಂಗಪಟ್ಟಣ ದಸರಾ ನಡೆಯುತ್ತಿದೆ. ಇದರ ಮಧ್ಯೆ ಪ್ರತಿನಿತ್ಯ 5 ದಿನಗಳ ಕಾಲ ಅಂದ್ರೆ ಶ್ರೀರಂಗಪಟ್ಟಣ ದಸರಾ ಏನು 5 ದಿನಗಳ ಕಾಲ ನಡೆಯುತ್ತೋ ಆ ಸಂದರ್ಭದಲ್ಲೇ ಶ್ರೀರಂಗಪಟ್ಟಣದಲ್ಲಿ ಕಾವೇರಿ ಆರತಿಯನ್ನ ನಡೆಸಲಾಗುತ್ತಿದೆ. ಇತ್ತೀಚೆಗೆ ಗಂಗಾರತಿ ಅಧ್ಯಯನಕ್ಕಾಗಿ ಸಚಿವ ಚಲುವರಾಯಸ್ವಾಮಿ ನೇತೃತ್ವದ ತಂಡ ವಾರಣಾಸಿಗೆ ತೆರಳಿ ಅಲ್ಲಿ ಅಧ್ಯಯನವನ್ನು ನಡೆಸಿ ಆ ಅಧ್ಯಯನದ ಆಧಾರದ ಮೇಲೆ Kaveri Arathi ಎಂಬ ವಿಶಿಷ್ಟವಾದ ಸಂಪ್ರದಾಯವನ್ನ ಪ್ರಾರಂಭ ಮಾಡಿದೆ. ತಂಡದಲ್ಲಿ ಶಾಸಕರಾದ ರಮೇಶ್ ಬಂಡಿ ಸಿದ್ದೇಗೌಡ, ನರೇಂದ್ರ ಸ್ವಾಮಿ, ರವಿಕುಮಾರ್ ಗಣಿಗ, ಮಧು ಮಾದೇಗೌಡ ಸೇರಿದಂತೆ ಜಿಲ್ಲೆಯ ಜಿಲ್ಲಾಧಿಕಾರಿ, ಅಪರ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಸೇರಿದಂತೆ ಹಲವರು ತಂಡದಲ್ಲಿ ಇದ್ದರು. 3 ದಿನಗಳ ಅಧ್ಯಯನದ ನಂತರ ಮಂಡ್ಯಕ್ಕೆ ಆಗಮಿಸಿದ ಈ ತಂಡ ಪ್ರಾಥಮಿಕವಾಗಿ 5 ದಿನಗಳ ಅವಧಿಗೆ ಕಾವೇರಿ ಆರತಿಯನ್ನ ಆಯೋಜನೆ ಮಾಡಿದೆ. ಶ್ರೀರಂಗಪಟ್ಟಣದ ಕಾವೇರಿ ನದಿ ತೀರದಲ್ಲಿ ಆಯೋಜನೆ ಮಾಡಿರೋದು ಸಂಪ್ರದಾಯವಾದಿಗಳಿಗೆ ತುಂಬಾ ಅನುಕೂಲಕರವಾದಂತಹ ವಾತಾವರಣವನ್ನ ಮತ್ತೆ ಕಾವೇರಿ ಮಾತೆಯ ಮೇಲೆ ಇಟ್ಟಿರುವಂತಹ ನಂಬಿಕೆ, ಧಾರ್ಮಿಕ ನಂಬಿಕೆ, ಭಕ್ತಿಯ ಭಾವವನ್ನ ಹೆಚ್ಚಿಸುವಂತಹ ಒಂದು ಪ್ರಯೋಗ ಆಗಿದೆ. ಆದರೆ ಇಲ್ಲಿ ಈ ಗಂಗಾರತಿಯ ಮಾದರಿಯಲ್ಲಿ ನಡೀತಾ ಇರುವಂತಹ ಕಾವೇರಿ ಆರತಿಯನ್ನ ರಾಜಕೀಯಗೊಳಿಸದಿದ್ದರೆ ಉತ್ತಮ ಎಂಬ ಅಭಿಪ್ರಾಯಗಳು ಕೇಳಿಬಂದಿವೆ. ಕಾರಣ, ಧಾರ್ಮಿಕವಾಗಿ ಹಿಂದೂಗಳ ಬಳಿ ತೆರಳಲು ಕಾಂಗ್ರೆಸ್ ಹೊಸ ಯೋಜನೆಯನ್ನ ರೂಪಿಸಿದೆ ಎಂಬ ಮಾತುಗಳು ಕೇಳಿ ಬಂದಿವೆ. ಒಂದು ಸಮುದಾಯದ ಓಲೈಕೆ ಮಾಡುತ್ತಿದೆ ಎಂಬ ಆರೋಪದಿಂದ ಮುಕ್ತಿಯನ್ನ ಪಡೆಯೋದಕ್ಕೆ ಕಾಂಗ್ರೆಸ್ ಸರ್ಕಾರ ಹೊಸ ಪ್ರಯತ್ನವಾಗಿ ಈ ಕಾವೇರಿ ಆರತಿಯನ್ನ ಪ್ರಾರಂಭ ಮಾಡಿದೆ ಎಂಬ ಮಾತುಗಳು ರಾಜಕೀಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಕಾವೇರಿ ನದಿ ಮುಖಜ ಭೂಮಿಯ ಸುಮಾರು 5ಕ್ಕೂ ಹೆಚ್ಚು ಜಿಲ್ಲೆಗಳ ಜನರನ್ನ ತಲುಪುವ ಉದ್ದೇಶದಿಂದ ಕಾವೇರಿ ಆರತಿಯನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಲಾಗಿದೆ ಎಂಬ ಮಾತುಗಳ ಹಿನ್ನೆಲೆಯಲ್ಲಿ ಬಿಜೆಪಿಗರು ಕೂಡ ಇದರ ಬಗ್ಗೆ ಒಂದು ಅಧ್ಯಯನವನ್ನ ಪ್ರಾರಂಭ ಮಾಡಿದ್ದಾರೆ. Kaveri Arathi ಸಕ್ಸಸ್ ಆದರೆ ಅಥವಾ ಜನಮಾನಸದಲ್ಲಿ ತಲುಪಿದರೆ ಅದು ಒಂದು ಪಕ್ಷಕ್ಕೆ ಅನುಕೂಲ ಆಗಬಹುದು ಎಂಬ ಉದ್ದೇಶವನ್ನ ಈ ಯೋಜನೆ ಒಳಗೊಂಡಿದೆ ಎಂಬ ಮಾತುಗಳು ಬಿಜೆಪಿ ವಲಯದಲ್ಲೂ ಕೂಡ ಕೇಳಿ ಬಂದಿವೆ. ಪ್ರಮುಖವಾಗಿ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಹೊಂದಿಕೊಂಡಿರುವಂತಹ ಮೈಸೂರು, ಮಡಿಕೇರಿ, Mandya, ಚಾಮರಾಜನಗರ, ಬೆಂಗಳೂರು, ರಾಮನಗರ, ಹಾಸನ ಮತ್ತೆ ತುಮಕೂರು ಜಿಲ್ಲೆಯ ಕೃಷಿಕರ ಹೃದಯದಲ್ಲಿ ಕಾಂಗ್ರೆಸ್ ನೆಲೆ ಊರಬಹುದು ಎಂಬ ಅಪಾಯವನ್ನ ಬಿಜೆಪಿ ಅರಿತಿದೆ. ಹೀಗಾಗಿ ಈ ಕಾವೇರಿ ಆರತಿಯಲ್ಲಿ ರಾಜಕೀಯವನ್ನ ಬೆರೆಸೋದು ಬೇಡ ಎಂಬ ಬೇಡಿಕೆಯನ್ನ ಅಥವಾ ಮನವಿಯನ್ನ ಬಿಜೆಪಿಯ ಕೆಲವು ಮುಖಂಡರು ಮುಂದಿಟ್ಟಿದ್ದಾರೆ. ಈ ಭಾಗದಲ್ಲಿ ಅಂದ್ರೆ ಕಾವೇರಿ ಜಲಾನಯನ ಪ್ರದೇಶದ ಭಾಗದಲ್ಲಿ ಧಾರ್ಮಿಕವಾಗಿ ಜನರ ಬಳಿ ತೆರಳೋದಕ್ಕೆ ಕಾಂಗ್ರೆಸ್ ಮಾಡಿರುವ ಪ್ಲಾನ್ ಅನ್ನ ಮುರಿಯೋದಕ್ಕೆ ಬಿಜೆಪಿಯು ಕೂಡ ಹೊಸ ಯೋಜನೆಯನ್ನ ರೂಪಿಸಿದೆ ಎಂಬ ಮಾತುಗಳು ಕೇಳಿ ಬಂದಿವೆ. ಧನ್ಯವಾದಗಳು.